ಹಾಯ್ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ಆರ್ ಜೆ ಮಾತಾಡ್ತಾ ಇದ್ದೀನಿ. ನನ್ನ ವೀಕ್ಷಕರಿಗೋಸ್ಕರ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಆ, ಕನ್ನಡ ಚಿತ್ರರಂಗಕ್ಕೆ ಏನಾಗಿದೆ ಅನ್ನೋದು ಸಂಪೂರ್ಣವಾಗಿ ಮಾಹಿತಿನೇ ಸಿಗ್ತಾ ಇಲ್ಲ. ಯಾಕೆ ಅಂತಂದರೆ ಎಷ್ಟೋ ನಟ ನಟಿಯರುಗಳಿಗೆ ಪರಸ್ಪರನೇ ಸಿಗ್ತಾ ಇಲ್ಲ. ಎಲ್ಲೇ ಹೋದರೂ, ಎಲ್ಲಿಂದನೇ ಬಂದ್ರೂ, ತಿರುಗಿಸಿ ಮರುಗಿಸಿ ಹೆಂಗೇ ಇದು ಮಾಡಿದ್ರು ಕೂಡ ಒಂದಲ್ಲ ಒಂದು ವಿಷಯದಲ್ಲಿ ಹೆಣ್ಣಿನ ಮುಖಾಂತರನೇ ಈಗ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬ ಪ್ರಾಬ್ಲಮ್ಗಳಾಗ್ತಾ ಇದೆ, ತುಂಬ ಕಂಟಕನೇ ಎದುರಾಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಚಂದನ್ ಶೆಟ್ಟಿಯವರ ಫ್ಯಾಮಿಲಿ ಒಂದು ಒಂದು ಕಡೆ ನ್ಯೂಸ್ ಆದರೆ, ಇನ್ನೊಂದು ಕಡೆ ದೊಡ್ಡ ಮನೆಯವ್ರದ್ದು ಯುವರಾಜ್ ಅವರ ಡೈವರ್ಸ್ ಕೇಸು, ಅದೆಲ್ಲವೂ ಮುಗೀತು ಅಂತಿದ್ದಂಗೆ ಆಗಲೇ ದರ್ಶನ್ ಅವ್ರದ್ದು. ಸೊ ಹೆಣ್ಣಿನ ವಿಷಯನೇ ಇಲ್ಲೆಲ್ಲವೂ ಕೂಡ ಮೇಯ್ನು ಕಾಣ್ತಾ ಇರೋದು. ಆ, ಈಗ ಒಂದು ಫೋರ್ ಫೈವ್ ಡೇಸಿಂದನೂ ಕೂಡ ಯಾವುದೇ ಟಿ ವಿ ಹಾಕಿದ್ರು ಒಂದಲ್ಲ ಒಂದು, ಒಂದಲ್ಲ ಒಂದು, ಒಂದಲ್ಲ ಒಂದು. ಯಾಕೆಂದರೆ ಈ ರಾಜಕಾರಣಿಗೂ ಕೂಡ ಪ್ರಜ್ವಲ್ ರೇವಣ್ಣ ಅವ್ರದ್ದು ಕೂಡ ನೋಡ್ಬೋದು ನೀವು, ಅವ್ರದ್ದು ಏನಾಗಿದೆ ಅಂದ್ಬಿಟ್ಟು ಅಂತ. ಸೊ ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಕೇಳ್ತಾ ಇರೋದಷ್ಟೇ ಇವತ್ತು, ಆ, ದರ್ಶನ್ ಅವರು ಒಬ್ಬ ನಾಯಕನಾಗಿ ಒಂದು ಅಭಿಮಾನಿನ ಕರೆಸಿ ಒಂದು ಪ್ರೈವೇಟ್ ಒಂದು ಗೋಡನ್ ಒಳಗಡೆ ಇಟ್ಕೊಂಡು ಅವ್ರಿಗೊಂದು ಮನ ಬಂದಂತೆಯೇ ಒಂದು ಹೊಡೆದಿರೋದು ಮಾಡಿರೋದು ಅನ್ನೋದು ಎಲ್- ಎಲ್ಲವೂ ಕೂಡ ನೋಡ್ತಾನೆ ಇದ್ದೀರಾ. ಎಲ್ಲವೂ ಕೂಡ ಆ, ನಿಮ್ಮ ಕಣ್ಮುಂದೆನೇ ಇದೆ. ನಾವೇ ನೆಕ್ಸ್ಟ್ ಏನು ಹೇಳ್ತಾ ಇಲ್ಲ. ಸೊ ಇದರಲ್ಲಿ ನಾವು ಹೇಳಕ್ಕೆ ಏನು ಇಷ್ಟಪಡ್ತಾ ಇರೋದು ಅಂತಂದ್ರೆ, ಅವ್ರನ್ನ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಕರ್ಸೋದ್ರ ಬದಲಾಗಿ ಹುಬ್ಬಳ್ಳಿಲಿರೋ ಒಂದು ಸ್ಟೇಷನ್ಗೆ ನೋಡಿ ಈ ಥರ ಒಂದು ಮಾಡಿದ್ದಾರೆ ಅನ್ನೋದನ್ನ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವ್ರಿಗೆ ಈಗಲ್ಲ ಹೀಗೆ ಅಂದ್ಬಿಟ್ಟು ಒಂದು ವಾರ್ನಿಂಗ್ ಅಂತ ಮಾಡಿ ಬಿಡ್ಬೋದಿತ್ತು. ಆ್ಯಕ್ಚುಲಿ ಇಲ್ಲಿ ದರ್ಶನ್ನ ಮ- ಪ್ರಮುಖ ಪಾತ್ರ ಇದೆ ಅಂತಲೇ ಕೂಡ ಹೇಳಕ್ಕಾಗಲ್ಲ. ಯಾಕೆ ಅಂದರೆ ಎಲ್ ಎಷ್ಟೋ ಕೋಟ್ಯಾಂತರ ಜನಕ್ಕೆ ಆ, ಅಭಿಮಾನಿ ಅನ್ಕೊಂಡು, ಸೆಲೆಬ್ರಿಟಿ ಅನ್ಕೊಂಡು ಟ್ಯಾಟೂ ಹಾಕ್ಸಿ ಆ, ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಅವ್ರಿಗೆ ಫ್ಯಾನ್ ಫಾಲೋಯಿಂಗ್ಗೆ ಸಪ್ರೇಟ್ ಇದ್ದಾರೆ ಅಂತ ಹೇಳ್ಬೋದು. ಯಾಕೆ ನಾಲ್ಕು ನಾನು ಕೂಡ ಒಂದು ನಾಲ್ಕೈದು ಇವೆಂಟ್ಗಳಿಗೆ ಹೋಗಿದ್ದೀನಿ, ಅವ್ರದ್ದು ಫೋಟೋಸ್ಗಳು ತೆಗೆದಿದ್ದೀನಿ, ಅವರು ಮಾತಾಡೋದು ಹೇಗಿರುತ್ತೆ ಏನು ಎತ್ತ ಅಂದ್ಬಿಟ್ಟು ಅಂತ. ಯಾಕೆ ಆ್ಯಕ್ಚುಲಿ ಅವರೇ ಹೇಳಿದ್ದಾರೆ, ಒಂದು ತಲೆ ಹಿಡಿಬೇಡಿ, ಒಂದು ತಲೆ ಹೊಡಿಬೇಡಿ ಅಂದ್ಬಿಟ್ಟು ಅಂತ. ಇಲ್ಲಿ ಬಂದವರು ಬೇಕಾದಂಗೆ ವರ್ಕ್ ಮಾಡಿರ್ತಾರೆ. ಜೊತೆಲಿರೋರು ಆ, ಹೀಗೆಲ್ಲ ಮಾಡಬೇಡಪ್ಪ ನೀನು, ಹಿಂಗೆಲ್ಲ ಮಾಡಿ ತಪ್ಪು ನೀನು, ಹಾಗೆ ಹೀಗೆ ಅಂದ್ಬಿಟ್ಟು ಕೋಪದಲ್ಲಿ ಅವರು ಅವನು ಟೆಕ್ಸ್ಟ್ ಮಾಡಿರೋದನ್ನ ಮತ್ತೆ ಮೆಸೇಜಸ್ಗಳನ್ನ ನೋಡಿ ಇವರು ಆಕ್ರೋಶಕ್ಕೆ ಹೋಗ್ತಾರೆ. ತುಂಬ ಬೇಜಾರಾಗುತ್ತೆ ಇವ್ರಿಗೂ, ಇವ್ನು ಹಿಂಗೆಲ್ಲ ಮಾಡಿದ್ನ, ಇವ್ನು ಈ ಥರದವ್ನು, ಹಂಗೆ ಹಿಂಗೆ ಅಂದ್ಬಿಟ್ಟು ಅಂತ. ಸೊ ಅದೇನಾಯ್ತು, ಒಂದೆರಡು ಏಟು ಹೊಡೆದಿದ್ದಾರೆ ಅನ್ಕೊಳ್ಳೋಣ. ಸೊ ನೆಕ್ಸ್ಟು ಅದು ಸ್ಟೆಪ್ಪು. ಅಲ್ಲಿ ಅವನು ಬದುಕಿತ್ತು ಅಂತ ಅಂದಿದ್ದು, ಬತ್ ಅವನು ಸತ್ತೋಗಿದ್ದಾನೆ ಅನ್ನೋ ವಿಷಯ ಕೂಡ ಗೊತ್ತಾಗಿದ್ರೆ ಇವರು ಅಲ್ಲಿ ಇರ್ತಿದ್ರಾ? ಸೊ ಏನು ಮಾಡ್ತಿದ್ರು? ಸೊ ಹಿಂಗಾಗಿದೆ ಅಂತ ಹೇಳಿದ್ರಿಂದ ಹೋಗೋ ಫಸ್ಟು ಸ್ಟೇಷನ್ಗೆ ಹೋಗಿ ಹಿಂಗಾಗಿದೆ ಅಂದ್ಬಿಟ್ಟು ಹೇಳಿ ಇದು ಮಾಡು ಮುಗಿಸು ಅಂತ ಏನಾದ್ರು ಕಂಪ್ಲೇಂಟ್ನ ಅವರೇ ಕೊಟ್ಟು ಹೋಗ್ತಿದ್ರು. ಇವರು ಅಲ್ಲಿಂದ ಹೋದ್ಮೇಲಿಂದ ಅವ್ರ ಜೊತೆಲಿದ್ದಂಥ ಒಂದು ಈಗ ಏನು ಹದಿನೇಳು ಜನ ಕಾ ತೋರಿಸ್ತಾ ಇದ್ದಾರೋ, ಸೊ ಇವರಲ್ಲಿ ಒಂದು ನಾಲ್ಕರಿಂದ ಐದು ಜನ ಮಾತ್ರ ಅವನ್ನ ಇಟ್ಕೊಂಡು ಚೆನ್ನಾಗಿ ಹೊಡೆದು ಬಡ್ದು ಇದು ಮಾಡಿದ್ದಾರೆ. ಸೊ ದರ್ಶನ್ ಅಂತ ವ್ಯಕ್ತಿ ಅವರು ಒಬ್ಬ ವ್ಯಕ್ತಿನ ಕೊಲೆ ಮಾಡೋ ಮಟ್ಟಕ್ಕೆ ಬರ್ತಾರೆ ಅಂತ ಅಂದರೆ, ಇದನ್ನ ಎಷ್ಟು ಜನ ನಂಬ್ತಾರೋ ಎಷ್ಟು ಜನ ನಂಬಲ್ವೋ ಗೊತ್ತಿಲ್ಲ ನನಗಂತೂ. ಸೊ ಇದು ನ್ಯಾಯದ ಪರವಾಗಿ ಇರಲಿ ಅಂದ್ಬಿಟ್ಟು ಒಂದು ಆ, ನಿಮ್ಗೊಂದು ಮೆಸೇಜಸ್ ಕೊಡ್ತಾ ಇರೋದು. ಸೊ ಇಷ್ಟೆಲ್ಲ ಆದ್ಮೇಲಿಂದನೂ ಕೂಡ ಇದನ್ನು ತಗೊಂಡೋಗಿ ಮೋರಿಗೆಸಿ ಅನ್ನೋ ಮಟ್ಟಿಗೆ ಅವ್ರು ಇಳಿಯೋದಕ್ಕೆ ನಮಗಂತೂ ಡೌಟೇ ಅದು. ನಾನು ಅವ್ರ ಪರವಾಗಿ ಮಾತಾಡ್ತಾ ಇಲ್ಲ, ಒಂದು ಕಾಮನ್ ಆಗಿ ಹೇಳ್ತಾ ಇರೋದು. ಯಾವುದೇ ಒಂದು ಕ್ರೈಮ್ ನಡೀತು ಅಂತಂದ್ರೆ ಅದ್ರ ಹಿಂದ್ಗಡೆ ಒಂದು ಆ, ತುಂಬಾನೇ ಒಂದು ಘಟನೆಗಳು ನಡೆದಿರುತ್ತೆ. ಅವು ಇವ್ರು ಏನು ಅಂದಿದ್ದಾರೆ, ಅವ್ರೇನು ಅಂದಿದ್ದಾರೆ, ಯಾವುದೇ ಆದ್ರೂ ಅಷ್ಟೇ ಒಂದು ಲೈವ್ ಆಗಿ ನೋಡಿರ್ಬೇಕು. ಇಲ್ಲಾಂದ್ರೆ ಎರಡೂ ಕಡೆಯಿಂದನೂ ಒಪಿನಿಯನ್ ಬರಲೇಬೇಕದು. ಯಾಕೆಂದ್ರೆ ಈಗ ಸತ್ತಿರೋ ವ್ಯಕ್ತಿನೂ ಕೂಡ ಅವ್ನು ಬಂದು ನಾನು ಹಿಂಗೆ ನಡೀತಂತ ಹೇಳೋಕ್ಕಾಗೋದಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಆ ವ್ಯಕ್ತಿ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಸಿಕ್ಕಾಪಟ್ಟೆ ಮನ್ಸಿಗೆ ನೋವಾಗುತ್ತೆ ಮಾತ್ರ. ಸೀರಿಯಸ್ ಆಗಿ ಒಂದು ಫೈವ್ ಮಂತ್ ಪ್ರೆಗ್ನೆಂಟ್ ಲೇಡಿ ಇಟ್ಕೊಂಡಿರೋದು. ಸೊ ಹಾಗೆ ಮಾಡಿದ್ರು ಈಗ ಮಾಡಿದ್ರು ಅಂದ್ರು, ಈಗ ಒಂದು ವಾರ್ನಿಂಗ್ ಮಾಡಿ ಅವ್ರಿಗೊಂದು ಎರಡು ಏಟ್ ಹೊಡೆಯೋದ್ರಲ್ಲಿ ನಾಲ್ಕು ಏಟ್ ಹೊಡೆದು ಒಂದು ಅವ್ನಿಗೊಂದು ಬುದ್ಧಿವಾದ ಹೇಳಿ ಒಂದು ಕಳಿಸ್ಬೋದಿತ್ತು. ಸೊ ಇವ್ದು ಯಾವ ಕೆಲಸನೂ ಮಾಡ್ದಂತೆಯೇ ಏನೋ ಮಾಡೋದಕ್ಕೆ ಹೋಗಿ ಅವ್ರನ್ನ ಸಡನ್ನಾಗಿ ಅವನು ಪ್ರಾಣನೇ ಹೊಟ್ಟೋಯ್ತು. ಪ್ರಾಣ ಹೋದ್ಮೇಲೆ ಆದ್ರೂ ಒಂದು ಅದಕ್ಕೆ ಗಂಭೀರವಾದಂಥ ಒಂದು ಏನು ನೆಕ್ಸ್ಟ್ ಸ್ಟೆಪ್ ತಗೋಬೇಕಿತ್ತು ಅದು ತಗೋಬೇಕಿತ್ತು. ಆ್ಯಕ್ಚುಲಿ ಇವ್ರಿಗೆ ಆ ವಿಷಯನೇ ಗೊತ್ತಿಲ್ಲದಂತೆ ಅವರು ಆ್ಯಕ್ಚುಲಿ ಮೈಸೂರಲ್ಲಿ ಇರ್ತಾರೆ. ಸೊ ವಿಷಯ ಗೊತ್ತಿದ್ರೆ ಇವರು ಒಬ್ಬ ಸೆಲೆಬ್ರಿಟಿ ಆಗಿ ಅಂಥ ಕೆಲಸ ಎಲ್ಲ ಮಾಡ್ತಾರೆ ಅನ್ನೋ ಯಾರನ್ನೂ ಕೂಡ ನಂಬ್ತಾ ಇಲ್ಲ, ಯಾರಿಗೂ ಕೂಡ ಇದಿಲ್ಲ. ಸೊ ಈ ಪ್ರಕರಣದಲ್ಲಿ ಬೇರೆ ಏನೋ ತಿರುವು ಕಾಣ್ತಾ ಇದೆ, ಆಗಿದೆ ಈಗಿದೆ ಅನ್ಕೊಂಡು ಮಾತ್ರ ಅವ್ರನ್ನ ಸ್ಟೇಷನ್ ಇಟ್ಕೊಂಡಿದ್ದಾರೆ, ಆರು ದಿನ ಕಸ್ಟಡಿಗೆ ತಗೊಂಡಿದ್ದಾರೆ, ಇದೆಲ್ಲವೂ ಕೂಡ ಗೊತ್ತಿದೆ. ಆದರೆ ಈ ಮೃತಪಟ್ಟಿರೋ ವ್ಯಕ್ತಿಯ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಬೇಕು ಅಂತಂದ್ರೆ ತುಂಬ ಮನಸ್ಸು ಬೇಜಾರಾಗುತ್ತೆ. ಅವರು ಒಂದು ಕೆ ಇ ಬಿನಲ್ಲಿ ರಿಟೈರ್ಮೆಂಟ್ ಆಗಿರುವಂಥ ಒಂದು ತಂದೆ, ಅದಕ್ಕೊಂದು ಮದುವೆ ಆಗಿ ಒಂದು ಇಪ್ಪತ್ನಾಲ್ಕು ವರ್ಷ ಇರುವಂಥ ವೈಫು, ಆ ವೈಫ್ಗೆ ಐದು ವರ್ಷ ಐದು ತಿಂಗಳು ಆಗಿರುವಂಥ ಒಂದು ಪ್ರೆಗ್ನೆಂಟ್ ಲೇಡಿ. ಸೊ ಇವ್ರನ್ನ ಇವರ ಪರಿಸ್ಥಿತಿ ಯಾರು ನೋಡ್ತಾರೆ, ಇದನ್ನು ಏನು ಮಾಡ್ತಾರೆ, ಹೇಗಿದೆ ಇವ್ರ ಲೈಫು ಇನ್ನು ಮುಂದಕ್ಕೆ, ಅವನ್ನೆಲ್ಲವೂ ಕೂಡ ಯೋಚನೆ ಮಾಡಬೇಕು ಅನ್ನೋದು ಒಂದು ಕಾಮನ್ ಸೆನ್ಸ್ ಅನ್ನೋದು ಇರಲೇಬೇಕು ಪ್ರತಿಯೊಬ್ರಿಗೂ. ಈಗ ಟಿ ವಿಲಿ ತೋರಿಸೋ ಪ್ರತಿಯೊಂದನ್ನು ಕೂಡ ನಂಬಲೇಬೇಕು, ನಂಬಲೇಬಾರ್ದು ಅನ್ನೋದೇನಿಲ್ಲ ಅಲ್ಲಿ. ಸೊ ಇದನ್ನ ಸತ್ಯವಾಗಿರೋದನ್ನ ಯೋಚನೆ ಮಾಡಬೇಕು. ಯಾಕೆಂದ್ರೆ ಎಷ್ಟೋ ಸಿನಿಮಾಗಳು ಮಾಡಿರೋರ್ಗೆ, ಎಷ್ಟೋ ಒಂದು ಕತೆಗಳನ್ನ ಕೇಳಿ ಎಷ್ಟೋ ಕತೆಗಳನ್ನ ನೋಡಿರೋರ್ಗೆ ಇದು ಯಾವುದೋ ಒಂದು ಚಿಕ್ಕ ಮ್ಯಾಟರ್, ಇದು ಇದಂತ ದೊಡ್ಡ ಇದಲ್ಲ. ಮಾಡಬೇಕು ಅಂತ ಇದ್ರೆ ಇದು ಹೇಗೋ ಒಂದು ತಿರುಗಿಸಿ ಮರುಗಿಸಿ ಮಾಡ್ಬೋದಿತ್ತು, ಆದರೆ ಇಷ್ಟು ದೊಡ್ಡದಾಗಿ ಮಾಡಬೇಕು ಅನ್ನೋದು ಅವ್ರಿಗೂ ಇರಲಿಲ್ಲ. ಆ್ಯಕ್ಚುಲಿ ಇಲ್ದಲೇ ಇರೋದನ್ನ ತಗೊಂಡು ಬಂದು ದರ್ಶನ್ ಅವ್ರನ್ನ ತಗೊಂಡು ಬಂದು ಇಲ್ಲಿ ನಿಲ್ಸಿದ್ದಾರೆ. ಆ್ಯಕ್ಚುಲಿ ಯಾರೂ ಕೂಡ ಇದನ್ನ ನಂಬ್ತಾ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಅಂತ. ಈಗ ನಮ್ಮ ಮಾಧ್ಯಮದವರು ಅಂತಲೂ ಗೊತ್ತಲ್ಲ, ಒಂದಾಗಿದ್ರೆ ಒಂಬತ್ತು ತೋರಿಸ್ತಾರೆ. ಆ್ಯಕ್ಚುಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿರೋ ಪ್ರಾಬ್ಲಮ್ಸ್ಗಳಿಂದ ಇವತ್ತಿನ ತನಕ ಅವ್ರಿಗೆ ಆ ಹೆಣ್ಣಿಂದ ಆಗಿರೋ ಒಂದು ಪ್ರಾಬ್ಲಮ್ಮು ಇನ್ನೂ ಅವ್ರಿಗೆ ಕ್ಲಿಯರ್ ಆಗೇ ಇಲ್ಲ. ಯಾಕೆಂದರೆ ವಿಜಯಲಕ್ಷ್ಮಿ ಅವ್ರ ಜೊತೆಲಿ ಒಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ ಕೇಸಲ್ಲಿ ಒಳಗಡೆ ಹೋಗಿದ್ರು, ಅಲ್ಲಿಂದ ವಾಪಸ್ ಬರ್ತಾರೆ. ಮತ್ತು ಹುಲಿ ಉಗ್ರು ಕೇಸ್ ಆಗಿರ್ಬೋದು, ಅದನ್ನು ಕೂಡ ಅದು ಮುಗಿದ ಮೇಲಿಂದ ನೆಕ್ಸ್ಟು ಉಮಾಪತಿಯವ್ರ ಜೊತೆ ಆಗಿರೋ ಕಾನ್ವೊಕೇಶನ್ ಗಲಾಟೆ ಆಗಿರೋದು, ಮತ್ತು ಮೈಸೂರು ಸೋಷಲ್ಸಲ್ಲಿ ಒಂದು ಗಲಾಟೆ ಆಗುತ್ತೆ, ಅದು ಒಂದು ಪವಿತ್ರ ಗೌಡ ಅವ್ರ ಕಡೆಯಿಂದನೇ ಆಗಿರೋದು. ಮತ್ತು ಫಾರ್ಮ್ ಹೌಸ್ಗೆ ಅದೊಂದು ಲೇಡಿ ಬಂದು ಹೋಗಿಲ್ಲ ಅನ್ನೋದು ಅದೊಂದು ನ್ಯೂಸ್ ಆಗುತ್ತೆ. ಪ್ರತಿ ಒಂದೊಂದು ವರ್ಷದಲ್ಲಿ ಎರಡರಿಂದ ಮೂರು ಕೇಸಸ್, ಮೂರರಿಂದ ನಾಲ್ಕು ಕೇಸಸ್, ಹೀಗೆ ಏನೋ ಒಂದು ಪ್ರಾಬ್ಲಮ್ಸ್ಗಳು ಆಗಿ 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 ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಎಲ್ಲರಿಗೂ ಕೂಡ ಮನಸ್ಸಿಗೆ ತುಂಬ ಹತ್ರ ಆಗಿರೋರು ಅವರು ಆ ಮನಸ್ಸಿಂದನೇ ದೂರ ಆಗ್ತಾ ಇದ್ದಾರೆ. ಒಂದು ಒಳ್ಳೆ ರೀತಿನಲ್ಲಿ ಹೋಗ್ಬೋದಿತ್ತು, ಇದನ್ನ ಕೆಟ್ಟ ರೀತಿಲಿ ಒಂದು ಜೀವ ತೆಗಿತಾನೆ ತೆಗಿತಾರೆ ಮಾಡ್ತಾರೆ, ಹಾಗೆ ಹೀಗೆ ಏನೋ ಮಾತುಗಳನ್ನ ಕೇಳಿ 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 ನಮಗೂ ಕೂಡ ಬೇಜಾರಾಗ್ತಾ ಇದೆ. ಇದೆಲ್ಲವೂ ಕೂಡ ಮುಗಿಬೇಕು, ಆದಷ್ಟು ಬೇಗನೆ ಹೊರಗಡೆ ಬರಬೇಕು. ಎಷ್ಟೋ ಕೇಸಸ್ಗಳಿದೆ ಈ ಥರದ್ದು. ಈ ಕೇಸ್ಗೆ ಯಾರು ಸೂಕ್ತವಾಗಿ ಅಂದರೆ ಪರ್ಟಿಕ್ಯುಲರ್ಗಿ ಈ ಪ್ರಾಬ್ಲಮ್ನ ತಗೊಂಬಂದ್ರು ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಇಲ್ದಲೇ ಅವ್ರನ್ನ ತೊಗೊಂಡು ಬಂದು ಅಲ್ಲಿ ಕೂರಿಸ್ಕೊಂಡು ಅವ್ರಿಗೂ ಕೂಡ ಪನಿಷ್ಮೆಂಟ್ ಮಾಡಬೇಕು, ಇದು ಬೇರೆ ಥರನೇ ಒಂದು ತಿರುಗಿಸಿ ಇವ್ರನ್ನ ಫಿಟ್ ಮಾಡಲೇಬೇಕು ಅನ್ನೋ ಒಂದು ಪ್ಲ್ಯಾನಿಂಗ್ಗಳು ನಡೀತಾ ಇದೆ ಅಂತ ಕೂಡ ಮಾತು ಬರ್ತಾನೆ ಇದೆ. ಇದು ಪವಿತ್ರ ಗೌಡ ಅವರು ಒಂದು ಹೆಣ್ಣಾಗಿ ಸೀರಿಯಸ್ ಆಗಿ ಅದನ್ನು ಒಂದು ಅಫಿಷಿಯಲ್ ಆಗಿ ಮೇಂಟೈನ್ ಮಾಡಂಗಿರ್ಬೇಕಿತ್ತು. ಇದನ್ನ ಈ ರೌಡಿಸಮ್ ಲೆಕ್ಕಾಚಾರಕ್ಕೆ ಅಂತ ಬರಬಾರ್ದು. ಒಂದು ಸೆಲೆಬ್ರಿಟಿಗೆ ತಗೊಂಡೋಗಿ ವಿಷಯ ತಿಳಿಸಿ ಅವರು ವೈಯಕ್ತಿಕವಾಗಿ ಅವ್ರು ಏನೇನೋ ನಡೆದಿರ್ಬೋದು, ಇದನ್ನ ಒಂದು ಕಾನೂನು ವಿರುದ್ಧವಾಗಿ ಹೋಗ್ಬಾರ್ದಾಗಿತ್ತು, ಇವರು ಕಾನೂನು ಪರವಾಗಿ ಹೋಗ್ಬೇಕಿತ್ತು. ಎಸ್ ಐಗಳಿದ್ದಾರೆ, ಪಿ ಎಸ್ ಐ, ಎಷ್ಟೋ ಜನ ಸ್ಟೇಷನ್ಗಳಲ್ಲಿ ಇವರೆಲ್ಲರೂ ಕೂಡ ಅಭಿಮಾನಿಗಳಿದ್ದಾರೆ ಅಂತಲೂ ಕೂಡ ಗೊತ್ತು ನಿಮಗೆ. ಅವ್ರಿಗೇನೆ ಈ ಸಾರಿ ಈ ಥರ ಒಂದು ನಡೆದಿದೆ, ಅವನ್ನ ಕರೆಸಿ ಒಂದು ವಾರ್ನಿಂಗ್ ಮಾಡಿ ಹಿಂಗೆಲ್ಲ ಹಿಂಗೆ ಮಾಡಬಾರ್ದು ಅಂತ ಹೇಳಿದಿದ್ರೆ ಇವರು ದೊಡ್ಡತನ ದೊಡ್ಡವರು ಅನ್ನೋದು ಗೊತ್ತಾಗ್ತಿತ್ತು. ಆದರೆ ಇವ್ರು ಮಾಡಿದ ತಪ್ಪೇನು ಅಂತಂದರೆ ಇವ್ರನ್ನ ಸಪ್ರೇಟಾಗಿ ಕರೆಸಿ ಹೊಡೆಯೋದು, ಅದನ್ನು ಜೀವನ ತೆಗೆಯುವಂಥ ಪ್ರಯತ್ನ ಪಟ್ಟಿದ್ದಾರೆ. ಇದನ್ನು ಮಾಡಿದವ್ರು ಎಂಥವ್ರೇ ಆಗಿರಲಿ ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಅದು ನೆಕ್ಸ್ಟ್ ಲೆವೆಲ್ ಅದು. ಯಾಕೆಂದರೆ ನಮ್ಮ ಕ್ರೈಮ್ ಡಿಪಾರ್ಟ್ಮೆಂಟ್ ಅವರಂತೂ ಪ್ರತಿಯೊಂದೂ ಇಂಚಿಂಚಾಗಿ ಒಂದು ಕಲೆ ಹಾಕ್ತಾನೆ ಇದ್ದಾರೆ, ಪಿನ್ ಟು ಪಿನ್ ಬಿಡದಂತಾನೆ. ಯಾರಿಗೂ ಕೂಡ ಒಳಗಡೆ ನಡೀತಿರೋಂಥ ವಿಷಯನೂ ಕೂಡ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಅಷ್ಟು ಸೂಕ್ಷ್ಮವಾಗಿ ತಗೊಂಡು ಹೋಗ್ತಾನೆ ಇದ್ದಾರೆ. ಬಟ್ ಆರೋಪಿ ಯಾರಿದಾನೋ ಅವನಿಗೆ ಶಿಕ್ಷೆ ಕೊಡಲಿ, ಅದು ಜೊತೆಲಿದ್ದವರು ಮಾಡಿದವರು ಅಂದ್ಕೊಂಡು ಎಲ್ಲವ್ರನ್ನೂ ಕೂಡ ಫಿಟ್ ಮಾಡಿಕೊಂಡು ಅವ್ರಿಗೂ ಕೂಡ ಇದು ಮಾಡ್ತಾ ಇದ್ದಾರೆ. ನಮ್ಮ ಒಂದು ಈ ವಿಡಿಯೋನಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇರೋದು ಇಷ್ಟೇ ವೀಕ್ಷಕರೇ. ಯಾರು ತಪ್ಪು ಮಾಡಿದಾನೆ ಅವನಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗಲೇಬೇಕು, ಆಗಲಿ ಆಗಲೇಬೇಕು. ಅದನ್ನು ಯಾರಿಂದನೂ ತಪ್ಸೋಕೆ ಕೂಡ ಆಗೋದೇ ಇಲ್ಲ ಅದನ್ನು. ಇದರಿಂದ ನೀವು ಎಚ್ಚೆತ್ಕೋಬೇಕಿರೋದು, ಯಾರು ಏನೇ ತೋರಿಸಿದ್ರು ಏನೇ ಕರೆದ್ರು ಮಾಡಿದ್ರು ಅಂದ್ಕೊಂಡು ಎಲ್ಲರ ಜೊತೆನೂ ಹೋಗ್ತೀರಾ, ಮಿಂಗಲ್ ಆಗ್ತೀರಾ, ಅಲ್ಲಿಂದ ಏನಾಗುತ್ತೆ ಅಂತ ನಿಮಗೂ ಕೂಡ ಗೊತ್ತಿದೆ. ಯಾಕೆ ಅಂತಂದರೆ ತುಂಬ ಚೆನ್ನಾಗೇ ಇರ್ತಾರೆ, ಯಾವಾಗ ಯಾರನ್ನು ಕರ್ಕೊಂಡೋಗಿ ಎಲ್ಲಿ ಮರ್ಡ್ರು ಮಾಡ್ತಾರೆ ಏನಾಗ್ತಿದೆ ಅಂತ ಗೊತ್ತಾಗ್ತಾನೆ ಇಲ್ಲ. ಆ್ಯಕ್ಚುಲಿ ಇವತ್ತಿನ ಪೊಸಿಷನ್ ನೋಡಬೇಕು ಅಂತಂದರೆ ಲಾಸ್ಟ್ ಮಂತಲ್ಲೂ ಕೂಡ ಒಂದು ಇಶ್ಯೂ ಆಯಿತು ಇದ್ರ ಬಗ್ಗೆನೇ, ನಿಮಗೆ ಗೊತ್ತಿರಬೇಕು. ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಜಿಮ್ ಟ್ರೈನರ್ ಆಗಿದ್ದವ್ರಿಗೆ ಮಾರಣಾಂತಿಕ ಹಲ್ಲೆ ಆಗಿದೆ, ಹಾಗಾಗಿದೆ ಹೀಗಾಗಿದೆ, ದೊಡ್ಡ ಗಲಾಟೆಗಳು ನಡೆದಿದೆ ಅಂದ್ಬಿಟ್ಟು ಅಂತ. ಅದು ಮುಗಿದ್ಮೇಲಿಂದ ಅವರು ಅವ್ರ ಫ್ಯಾನ್ಸು ಅವ್ರ ವೈಯಕ್ತಿಕ ಅಲ್ಲಿ ಏನೋ ನಡೆದಿರ್ಬೋದು, ಯಾಕೆಂದ್ರೆ ಯಾರಿಗೂ ಕೂಡ ಪಕ್ಕಾ ಮಾಹಿತಿ ಗೊತ್ತಿಲ್ಲ, ಆ ಸುದ್ದಿನ ಅಲ್ಲೇ ಮುಚ್ಚಾಕಿದ್ದಾರೆ. ಮತ್ತು ಇಲ್ಲಿ ನೋಡಿದ್ರೆ ಒಂದು ದೊಡ್ಡ ಕೊಲೆನೇ ನಡೆದಿದೆ ಈ ಜಾಗದಲ್ಲಿ. ಇದನ್ನು ಕೂಡ ಹೀಗೆ ಒಂದು ವಾರ ಹತ್ತು ದಿನದಲ್ಲಿ ಮುಚ್ಚಾಕಂತ ಪ್ರಯತ್ನ ಮಾತ್ರ ದಯವಿಟ್ಟು ಮಾಡಬಾರ್ದು. ಇದನ್ನ ಯಾರು ಮಾಡಿದಾರೆ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಎಸ್ಪೆಷಲಿ ಮೃತಪಟ್ಟಿರುವಂತಹ ಆ ವ್ಯಕ್ತಿ ಮನೆಗೆ ಒಂದು ಸಮಾಧಾನ ಆಗಲೇಬೇಕು. ಯಾಕೆಂದರೆ ಅವ್ರಿಗೇನಾರು ಒಂದು ಇವರಿಂದನೇ ಇವ್ರ ಥರ ಸ್ಯಾಲ್ರಿಯಿಂದ ಆಗಿರ್ಬೋದು, ಇವರಿಂದ ಜೀವನ ನಡೀತಾ ಇತ್ತು ಆ ಮನೆಗೆ. ಚಿತ್ರರಂಗದಲ್ಲಿ ಏನಾರು ಒಂದು ಅಭಿಮಾನಿಗಳು ಬರೀ ಜಸ್ಟ್ ಹತ್ತತ್ತು ರೂಪಾಯಿ ಅಂತ ಕಲೆಕ್ಟ್ ಮಾಡ್ತು ಅಂದರೆ ಕಮ್ಮಿಯಾರು ಒಂದು ಕೋಟಿ ಗಟ್ಟಲೆ, ಕೋಟಿಗಿಂತ ಮೇಲೆ ಹೋಗ್ಬೋದು. ಅವ್ರ ಮನೆಯವ್ರಿಗೆ ಆ ಒಂದು ಜೀವನಾಂಶಕ್ಕಾರು ಏನಾರು ಒಂದು ದಾರಿ ಮಾಡಿಕೊಡ್ಲಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ.